ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಇದು ತುಂಬ ಶಕ್ತಿ ಇರೋ ಮೆಡಿಸಿನ್ ಅಂತೆ ಅಂತಾಳೆ ಚಾರು. ವೈಶಾಖ ಕಷ್ಟಪಟ್ಟು ಕುಡಿತಾಳೆ. ನನ್ನ ಮುದ್ದು ಅಕ್ಕ, ಇನ್ನೂ ಮ್ಯಾಜೆಸ್ಟಿಕ್ ಸೇವೆ ಇದೆ, ರೆಡಿ ಇರು ಅಂತ ಚಾರು ಹೋಗ್ತಾಳೆ. ಆಗ ಜಾನಕಿ, ನನ್ನ ಸೊಸೆಯಂದರು ಎಷ್ಟು ಅನ್ಯೋನ್ಯವಾಗಿದ್ದಾರೆ, ನಿಮ್ಮನ್ನು ನೋಡಿ ಸಂತೋಷವಾಗುತ್ತೆ, ಹೀಗೆ ಚೆನ್ನಾಗಿರಮ್ಮ ಅಂತ ಅವರು ಹೋಗ್ತಾರೆ. ರುಕ್ಕು ಎಷ್ಟು ಕಹಿ ಇತ್ತು ಗೊತ್ತಾ ಅಂತಾಳೆ ವೈಶಾಖ. ಈಚೆ ರಾಮಾಚಾರಿ ಚಾರುಗೆ ಕಾಲ್ ಮಾಡ್ತಾನೆ. ಏನು ಸಾಹೇಬ್ರಿಗೆ ನಾನು ನೆನಪಾಗ್ಬಿಟ್ಟಿದೆ ಅಂತಾಳೆ ಚಾರು. ನೆನಪಾಗೋದಾರಿ, ಹೃದಯಾಳದಿಂದ ನಿಮ್ಮನ್ನು ಪ್ರೀತಿಸ್ತಿದ್ದೀನಿ, ನಿಮ್ಮನ್ನು ಬಿಟ್ಟು ಇನ್ಯಾರಿದ್ದಾರೆ ನನ್ನ ಮನಸ್ಸಲ್ಲಿ ಅಂತಾನೆ ರಾಮಾಚಾರಿ. ಹೋ ಹಾಗಾ, ಬರ್ತಾ ಬರ್ತಾ ತುಂಬ ರೊಮ್ಯಾಂಟಿಕ್ ಆಗ್ತಿದ್ಯಾ, ಪ್ರೀತಿನ ಹೇಗೆ ತಿಳಿಸ್ಬೇಕು ಅಂತ ತಿಳ್ಕೊಂಡ್ಬಿಟ್ಟಿದ್ಯಾ ಅಂತಾಳೆ ಚಾರು. ಯಾಕಂದರೆ ನಾನು ಕಾಲಹರಣ ಮಾಡೋಕ್ಕೆ ಪ್ರೀತಿ ಮಾಡ್ತಿಲ್ಲ ಅಂತಾನೆ ರಾಮಾಚಾರಿ. ಸರಿ, ಇವಾಗ ಕಾಲ್ ಮಾಡಿದ್ಯಾಕೆ ಅಂತಾಳೆ ಚಾರು. ನಿಮಗೆ ಒಂದು ಮುಖ್ಯವಾದ ವಿಷಯ ಹೇಳೋಕ್ಕೆ ಫೋನ್ ಮಾಡಿದೆ. ಇವತ್ತು ನಿಮ್ಮನ್ನು ಕೇಳದೆ ಒಂದು ನಿರ್ಧಾರ ತಗೊಂಡಿದ್ದೀನಿ, ತಪ್ಪಾಗಿದ್ದರೆ ಕ್ಷಮಿಸಿ, ಸರಿಯಾಗಿದ್ದರೆ ಅಂತ ರಾಮಾಚಾರಿ ಹೇಳುವಾಗ ಒಂದು ಮುತ್ತು ಕೊಡ್ಲಾ ಅಂತಾಳೆ ಚಾರು. ಮಾತಾಡ್ತಿದ್ದೀನಿ ತಾನೇ, ಇವತ್ತು ನನ್ನ ಕಂಪ್ನಿಯಲ್ಲಿ ನನಗೆ ಪ್ರಮೋಷನ್ ಸಿಕ್ಕಿತು ಅಂತಾನೆ ರಾಮಾಚಾರಿ. ವಾವ್, ಕಂಗ್ರ್ಯಾಚುಲೇಷನ್ ರಾಮಾಚಾರಿ, ನೀವೇನಾದರೂ ಹತ್ತಿರ ಇದ್ದಿದ್ದರೆ ತಪ್ಕೊಂಡು 10-20 ಮುತ್ತು ಕೊಡ್ತಿದ್ದೆ ಅಂತಾಳೆ ಚಾರು. ನಾನು ಪ್ರಮೋಷನ್ನ ಎಕ್ಸ್ಪೆಕ್ಟ್ ಮಾಡ್ಕೊಳ್ಳಿಲ್ಲ ಮೇಡಮ್ ಅಂತಾನೆ ರಾಮಾಚಾರಿ. ಯಾಕೆ ಪ್ರಮೋಷನ್ ಬೇಡ ಅಂದೆ ಅಂತಾಳೆ ಚಾರು. 2 ವರ್ಷ ಕಂಪ್ನಿ ಕೆಲಸದ ಮೇಲೆ ಆಸ್ಟ್ರೇಲಿಯಾಕ್ಕೆ ಹೋಗಬೇಕಂತೆ, ಅಲ್ಲೇ ಇದ್ದು ಕೆಲಸ ಮಾಡಬೇಕಂತೆ, ಅದು ನಾನು ಮತ್ತು ನೀವು ಅಂತಾನೆ ರಾಮಾಚಾರಿ. ಹೋಗಬೇಕಿತ್ತು ತಾನೇ, ನಾನು ಇಲ್ಲೇ ಇದ್ದು ಮನೆಯವರನ್ನೆಲ್ಲ ನೋಡ್ಕೋತಿದ್ದೆ ಅಂತಾಳೆ ಚಾರು. ಮನೆಯವರನ್ನು ಮನೇನ ನೀವು ಚೆನ್ನಾಗಿ ನೋಡ್ಕೋತೀರಿ ಮೇಡಮ್, ಆದರೆ ನಿಮ್ಮನ್ನು ನೋಡ್ಕೊಳ್ಳೋಕ್ಕೆ ಅಲ್ಲದೆ ಅಷ್ಟು ದೂರ ಇರ್ತೀನಿ, ಮನೇಲಿ ಏನಾದರೂ ಸಮಸ್ಯೆ ಆದರೆ ತಕ್ಷಣ ಬರೋಕ್ಕಾಗಲ್ಲ, ಅಪ್ಪ ಅಮ್ಮನ ನಿಮ್ಮನ್ನು ಬಿಟ್ಟು ಬದುಕಿದವನೇ ಅಲ್ಲ ನಾನು, ಅಂಥದ್ರಲ್ಲಿ 2 ವರ್ಷ ನನಗೆ ಸಾಧ್ಯನೇ ಇಲ್ಲ ಅನ್ನಿಸ್ಬಿಡ್ತು. ನನಗೆ ದುಡ್ಡಾಗಲಿ ಪೊಸಿಷನ್ ಆಗಲಿ ಮುಖ್ಯ ಅಲ್ಲ ರೀ, ನನಗೆ ನಮ್ಮ ಮನೆ ನಮ್ಮ ದೇಶ ಮುಖ್ಯ ಅನ್ನಿಸ್ತು ಅಂತಾನೆ ರಾಮಾಚಾರಿ. ಸೂಪರ್ ಕಣೋ ನೀನು, ನಿನ್ನ ನಿರ್ಧಾರ ಸರಿಯಾಗಿದೆ ಅಂತಾಳೆ ಚಾರು. Thanks madam ಅಂತಾನೆ ರಾಮಾಚಾರಿ. ಅಂದಹಾಗೆ ಊಟ ಮಾಡ್ದ ಅಂತಾನೆ ಚಾರು. ಇಲ್ಲ, ಮಾಡಬೇಕು, ನಿಮ್ದಾಯ್ತಾ ಅಂತಾನೆ ರಾಮಾಚಾರಿ. ಇಲ್ಲ, ಅದಕ್ಕೂ ಮುಂಚೆ ಅಕ್ಕನಿಗೆ ಸೇವೆ ಮಾಡಬೇಕಲ್ವಾ, ಆಮೇಲೆ ಮಾಡ್ತೀನಿ ಬಾಯ್ ಅಂತಾಳೆ ಚಾರು. ಈಚೆ ವೈಶಾಖ ರುಕ್ಕು ಹತ್ರ ಈಗ ಚಾರು ಮತ್ತೆ ಬಂದು ಹೊಡೆಯೋಕೆ ಶುರು ಮಾಡ್ತಾಳೆ. ಇದಕ್ಕೆ ಬೇರೆ ದಾರಿನೇ ಇಲ್ವೇನೆ ಅಂತಾಳೆ. ಹಾಂ, ಒಂದು ದಾರಿ ಇದೆ, ನೀನು ಸುಮ್ಮನೆ ಮಲ್ಕೊಂಡ್ಬಿಡು, ಯಾರು ಎಷ್ಟೇ ಹೇಳಿದರೂ ನೀನು ಎದ್ದೇಳಬೇಡ, ನೋಡೋಷ್ಟು ನೋಡಿ ನಿದ್ದೆ ಮಾಡ್ತಿದ್ದಾಳೆ ಅಂತ ಹೋಗ್ತಾರೆ. ಓಕೆ ಅಲ್ವಾ ಅಂತಾಳೆ ರುಕ್ಕು. ಐಡಿಯಾ ತುಂಬ ಚೆನ್ನಾಗಿದೆ, ಮೊದಲು ಆ ಕೆಲಸ ಮಾಡ್ತೀನಿ, ನಡಿ ನಡಿ ಅಂತಾಳೆ ವೈಶಾಖ. ಆಗ ಕೋದಂಡ ಬಂದು, ವೈಶಾಖ ಚಾರು ಸೇವೆ ಮಾಡೋ ಟೈಮ್ ಆಯ್ತಲ್ವಾ ಅಂತಾನೆ. ಸೇವೆನ ನಾಳೆ ಮಾಡಿಸ್ಕೋತೀನಿ, ಈಗ ಯಾಕೋ ತುಂಬ ಸುಸ್ತಾಗ್ತಿದೆ, ನಾನು ಹೋಗಿ ರೆಸ್ಟ್ ಮಾಡ್ತೀನಿ ಅಂತಾಳೆ ವೈಶಾಖ. ಆಗ ಸ್ಟಿಕ್ ತಗೊಂಡು ಚಾರು ಅಕ್ಕ ಅಂತ ಬರ್ತಾಳೆ. ಚಾರು ತುಂಬ ಸುಸ್ತಾಗ್ತಿದೆ, ಈ ಸೇವೆನ ನಾಳೆ ಇಟ್ಕೊಳ್ಳೋಣ ಅಂತಾಳೆ ವೈಶಾಖ. ಅಯ್ಯೋ ಅಕ್ಕ, ಒಂದ್ಸಲ ಸೇವೆ ಮಿಸ್ ಆದರೆ ಡಬಲ್ ಡಬಲ್ ಸೇವೆ ಮಾಡಬೇಕು, ಗುರುಗಳು ಹೇಳಿದ್ದಾರೆ, ಡಬಲ್ ಮಾಡಿದರೂ ನಿನಗೇನು ಗೊತ್ತಾಗಲ್ಲ, ಸೆನ್ಸ್ ಇಲ್ವಲ್ಲ, ರಾತ್ರಿ ಇವಾಗಿನ ಸೇರಿ ಮಾಡಿದ್ರಾಯ್ತು ಅಂತಾಳೆ ಚಾರು. ಬೇಡ ಬೇಡ ಇವಾಗಲೇ ಮಾಡು ಅಂತಾಳೆ ವೈಶಾಖ. ವಾಕಿಂಗ್ ಸ್ಟಿಕ್ಗೆ ಎಲ್ಲರೂ ಒಂದ್ಸಲ ನಮಸ್ಕಾರ ಮಾಡಿ ಅಂತಾಳೆ ಚಾರು. ಎಲ್ಲರೂ ಮಾಡ್ತಾರೆ. ಅಕ್ಕ ಮಂತ್ರ ನೆನಪಿದೆ ಅಲ್ವಾ ಅಂತಾಳೆ. ಹಾಂ, ಸ್ವಲ್ಪ ನಿಧಾನಕ್ಕೆ ಹೊಡಿ ಅಂತಾಳೆ ವೈಶಾಖ. ಸರಿ ಸರಿ ಅಂತ ಚಾರು ಹೊಡಿತಾಳೆ. ಆಗ ಆ ಅಂತ ಕೂಗ್ತಾಳೆ. ನೋವಾಯ್ತಾ ಅಂತಾಳೆ ಚಾರು. ಇಲ್ಲ, ಭಯಕ್ಕೆ ಕಿರ್ಚ್ಕೊಂಡೆ ಅಂತಾಳೆ ವೈಶಾಖ. ನಂತರ ಹೊಡೆಯೋದಕ್ಕೆ ಶುರು ಮಾಡ್ತಾಳೆ. ಜಾನಕಿ ಸಾಕು ಅಂತಾರೆ, ಚಾರು ನಿಲ್ಲಿಸ್ತಾಳೆ. ನಂತರ ವೈಶಾಖ ಏಟು ತಿಂದು ಸಾಕಾಯಿತು, ಬೇರೆ ಏನಾದರೂ ಉಪಾಯ ಮಾಡಿ, ಇಲ್ಲ ಅಂದರೆ ರಾತ್ರಿ ಮತ್ತೆ ಏಟು ತಿನ್ನಬೇಕು ಕಣೆ ಅಂತ ರುಕ್ಕುಗೆ ಹೇಳ್ತಾಳೆ. ನನಗೇನೋ ಉಪಾಯ ಮಾಡೋಕ್ಕೋದ್ರೆ ಅಪಾಯನೇ ಆಗುತ್ತೆ ಅಂತ ಅನ್ನಿಸ್ತಿದೆ. ನೀನೇನಾದರೂ ಎದ್ದು ನಿಂತರೆ ಕಾಲಿಗೇನೂ ಆಗಿಲ್ಲ, ನೀನು ಆಡ್ತಿರೋದು ನಾಟಕ ಅಂತ ಎಲ್ರಿಗೂ ಗೊತ್ತಾಗುತ್ತೆ. ನೀನೇನಾದರೂ ಹೀಗೆ ಕೂತಿದ್ರೆ ಏಟ್ ಮೇಲೆ ಏಟ್ ತಿಂತಾನೇ ಇರ್ತೀಯ ಅಕ್ಕ. ಇದು ಹೀಗೆ ಮುಂದುವರೆದ್ರೆ ನಿಜವಾಗ್ಲೂ ನಿನ್ನ ಕಾಲು ಡ್ಯಾಮೇಜ್ ಆಗುತ್ತೆ ಅನಿಸುತ್ತೆ ಅಕ್ಕ ಅಂತಾಳೆ ರುಕ್ಕು. ಹೌದು ಕಣೆ, ನನಗೂ ಹಾಗನ್ನಿಸ್ತಿದೆ ರುಕ್ಕು, ದಯವಿಟ್ಟು ನನ್ನ ಕಾಪಾಡೆ ಅಂತ ಅಳ್ತಾಳೆ ವೈಶಾಖ. ಸರಿ ಇರು, ನಾನು ಪೇನ್ ಕಿಲ್ಲರ್ ಸ್ಪ್ರೇ ತರ್ತೀನಿ ಆಯಿತಾ ಅಂತ ರುಕ್ಕು ಹೋಗ್ತಾಳೆ. ಅಯ್ಯೋ, ನನ್ನ ಕಾಲುಗಳು ಇನ್ನೂ ಏನೇನು ಕಾದಿದೆಯೋ ಅಂತ ಅಳ್ತಾಳೆ ವೈಶಾಖ. ಈಚೆ ರಾಮಾಚಾರ್ಯನ ಜಾನಕಿ ಕರೆದು ದೇವರಿಗೆ ನಮಸ್ಕಾರ ಮಾಡಿ ತುಪ್ಪದ ದೀಪ ಹಚ್ಚಪ್ಪ ಅಂತಾರೆ. ಯಾಕೆ ತುಪ್ಪದ ದೀಪ ಅಂತಾನೆ ರಾಮಾಚಾರಿ. ಒಂದು ಹಳೆ ಗಾದೆ ಇದೆಯಪ್ಪ, ಎರಡು ಜಡೆ ಸೇರಿದರೆ ಸಂಸಾರದಲ್ಲಿ ಯಾವಾಗಲೂ ಜಗಳ ಅಂತಾರೆ. ಎರಡು ಜಡೆ ಅಂದರೆ ಅತ್ತೆ ಸೊಸೆ ಅಂತ. ಅಂಥದ್ರಲ್ಲಿ ಈ ಮನೇಲಿ ನನ್ನೂ ಸೇರಿಸಿ ನಾಲ್ಕು ಜಡೆ ಅಪ್ಪ ಅಂತಾರೆ ಜಾನಕಿ. ಆದರೂ ಮನಸ್ತಾಪ ಇಲ್ಲ ಅಲ್ವಾ ಅಮ್ಮ ಅಂತಾನೆ ರಾಮಾಚಾರಿ. ಇದ್ದ ದ್ವೇಷ ಎಲ್ಲ ಹೊರಟೋಯ್ತು, ಸಂತೋಷ ಅನ್ನೋದು ಈ ಮನೇಲಿ ತುಂಬಿದೆ, ಅದಕ್ಕೆ ಕಾರಣ ನಿನ್ನ ಹೆಂಡತಿ ಅಂತ ಸೊಸೆನ ಈ ಮನೆಗೆ ಕೊಟ್ಟಿದ್ದಕ್ಕೆ ದೇವರಿಗೆ ತುಪ್ಪದ ದೀಪ ಹಚ್ಚಬೇಕಲ್ವಾ ನಾವು ಅಂತಾಳೆ ಜಾನಕಿ. ಅವಳ ಕೆಲಸ ಅವಳು ಮಾಡಿದಾಳೆ ಅಂತಾನೆ ರಾಮಾಚಾರಿ. ಶ್ರೀಮಂತರ ಮನೇಲಿ ಆಳು ಕಾಳುಗಳ ಜೊತೆ ಬೆಳೆದವಳು ಕಣೋ ಅವಳು, ಅಂಥದ್ರಲ್ಲಿ ತಾನು ಆಳಾಗಿ ಈ ಮನೆಗೆ ದುಡಿತಾ ಇರೋದು ದೊಡ್ಡ ವಿಷಯ ಅಲ್ವೇನೋ ಅಂತಾರೆ ಜಾನಕಿ. ನಿಜ ಅಮ್ಮ ಅಂತಾನೆ ರಾಮಾಚಾರಿ. ವೈಶಾಖ ಕಾಲು ಸರಿ ಹೋಗಲಿ ಅಂತ ತನ್ನ ಮುಡಿ ಕೊಟ್ಲಲ್ಲ, ಅದನ್ನು ಯಾರೂ ಮರೆಯೋಕೆ ಸಾಧ್ಯ ಇಲ್ಲ ಕಣೋ ಅಂತ. ಅಂಥ ಮನಸ್ಸು ಯಾವತ್ತೂ ನೋವು ತಿನ್ನಬಾರ್ದು ಕಣೋ ಅಂತ ಕೈ ಮುಗಿತಾ ಇದೀನಪ್ಪ ಅಂತಾರೆ ಜಾನಕಿ. ಚಾರು ಮೇಡಮ್ ಒಗ್ಗಟ್ಟಿನ ಒಡನಾಡಿ, ಅವರಿಗೇನೂ ಆಗಲ್ಲ ಅಂತ ರಾಮಾಚಾರಿ ಕೈ ಮುಗಿತಾನೆ. ಆ ಭಗವಂತ ಇನ್ಯಾವತ್ತೂ ನಮಗೆ ತೊಂದರೆ ಕೊಡಲ್ಲಪ್ಪ ಅಂತ ಜಾನಕಿನೂ ಕೈ ಮುಗಿಯುವಾಗ ದೀಪ ಆರೋಗುತ್ತೆ. ಶಾಕ್ನಿಂದ ಇಬ್ಬರು ನೋಡ್ತಾರೆ. ದೀಪ ಆರಿಯಾಯ್ತಲ್ಲೋ ಅಂತಾರೆ ಜಾನಕಿ. ಗಾಳಿಗೆ ಆರಿದೆ ಅಷ್ಟೇ ಅಮ್ಮ ಅಂತಾನೆ ರಾಮಾಚಾರಿ. ಗಾಳಿಗೆ ಆರ್ತಾ ಇಲ್ಲ, ಅಪಶಕುನದ ಸೂಚನೆ ಅಂತಾರೆ ಜಾನಕಿ. ಅಮ್ಮ, ಇಲ್ಲಿ ಯಾವ ಶಕುನ ಆಗಿದ್ರೂ ಚಾರು ಮೇಡಮ್ ಮುಂದೆ ಅದು ಶುಭ ಶಕುನನೇ ಆಗುತ್ತೆ. ಒಳ್ಳೆತನಕ್ಕೆ ದೇವರು ಯಾವತ್ತೂ ಒಳ್ಳೆಯದೇ ಮಾಡ್ತಾನೆ. ಈ ಮನೆ ಯಾವತ್ತೂ ಆನಂದದ ಅರಮನೆ, ಒಗ್ಗಟ್ಟಿನ ತವರು ಮನೆ ಅಂತ ಮತ್ತೆ ದೀಪ ಹಚ್ಚಿ ಕೈ ಮುಗಿತಾನೆ ರಾಮಾಚಾರಿ. ಈಚೆ ವೈಶಾಖ ರೂಮಲ್ಲಿ ಬಟ್ಟೆನ ಹಿಡ್ಕೊಂಡು ರುಕ್ಕು ಹತ್ರ, ಚಾರು ಕಾಲಿಗೆ ಹೊಡೆಯುವಾಗ ಇದನ್ನು ಕಟ್ಕೋತೀನಿ, ಸೀರೆನ ಕೆಳಗೆ ಬಿಡ್ತೀನಿ, ಚಾರು ಹೊಡೆಯುವಾಗ ನೋವಾಗಲ್ಲ ಅಂತಾಳೆ. ಒಳ್ಳೆ ಐಡಿಯಾ ಕಣೆ ಅಂತಾಳೆ ರುಕ್ಕು. ಆ ಚಾರು ಕೊಡು ಕಹಿ ಕಷಾಯ ಕುಡಿದ್ರೆ ಹೊಟ್ಟೆ ತೊಳಸ್ದಂಗಾಗುತ್ತೆ, ಅವಳು ಕಷಾಯ ಮಾಡಿಟ್ಟಾಗ ನೀನು ಹೋಗಿ ಚೇಂಜ್ ಮಾಡು ಅಂತಾಳೆ ವೈಶಾಖ. ಹಾಗೆ ಮಾಡಿದರೆ ಅವಳಿಗೆ ಡೌಟ್ ಬರಲ್ವಾ ಅಂತಾಳೆ ರುಕ್ಕು. ಅದು ಗ್ರೀನ್ ಕಲರ್ ಜ್ಯೂಸ್ ಕಣೆ, ನೀನು ಆ ಜ್ಯೂಸನ್ನು ಚೆಲ್ಬಿಡು, ಆ ಜಾಗದಲ್ಲಿ ಪುದೀನ ಜ್ಯೂಸ್ ಇಡು, ನೋಡೋಕ್ಕೆ ಸೇಮ್ ಕಲರ್ ಇರುತ್ತೆ, ಅದನ್ನು ಕುಡಿತೀನಿ, ಜೊತೆಗೆ ಈ ಪಟ್ಟಿ ಕಟ್ಕೊಂಡು ಏಟು ತಿಂತೀನಿ ಅಂತಾಳೆ ವೈಶಾಖ.
ಸರಿ ಅಕ್ಕ ಅಂತ ರುಕ್ಕು ಹೋಗ್ತಾಳೆ. ಕಾಲಿಗೆ ಬಟ್ಟೆನ ಕಟ್ಕೊಂಡು ಎಷ್ಟು ಬೇಕಿದ್ರೂ ಹೊಡಿ, ನಿನ್ನ ಕೈನಲ್ಲಿರೋ ಮ್ಯಾಜಿಸ್ಟಿಕ್ ಮುರಿದು ಹೋಗುತ್ತೆ ಹೊರತು ಯಾವ ನೋವು ಆಗಲ್ಲ ಅಂತ ನಗ್ತಾಳೆ ವೈಶಾಖ. ಆಗ ಚಾರು ಬಂದು ಏನು ಮಾಡ್ತಿದ್ದಾಳೆ ಅಂತ ಅಡ್ಡ ನಿಂತ್ಕೊಂಡು ವೈಶಾಖ ಬಟ್ಟೆ ಸುತ್ಕೊಳ್ಳೋದನ್ನು ನೋಡ್ತಾಳೆ. ಇನ್ನೂ ಹೊಡೆದು ಹೊಡೆದು ನಿನ್ನ ಕೈ ನೋವಾಗಬೇಕು, ನನಗೇನೂ ಆಗಲ್ಲ ಅಂತಾಳೆ ವೈಶಾಖ. ಹೌದಾ, ನಿನಗೇನು ಮಾಡಬೇಕು ಅಂತ ನನಗೆ ಗೊತ್ತು ಅಂತ ಯೋಚನೆ ಮಾಡಿ ಚಾರು ಅಲ್ಲಿಂದ ಹೋಗ್ತಾಳೆ. ಈಚೆ ರಾಮಾಚಾರಿ ಕೈ ಬೆರಳು ಲೆಕ್ಕ ಹಾಕಿ ಎಷ್ಟು ಸಲ ಎಣಿಸಿದ್ರು ಮನೆಗೇನೋ ತೊಂದರೆ ಇದೆ ಅನ್ನೋ ಸೂಚನೆಯೇ ತೋರಿಸ್ತಿದೆಯಲ್ಲ ಅಂತಿರುವಾಗ ಕೋದಂಡ ಬಂದು, ಏನು ರಾಮಾಚಾರಿ ಇಷ್ಟೊತ್ತಲ್ಲಿ ಪಂಚಾಂಗ ತೆಗೆದು ಗುಣಾಕಾರ ಭಾಗಾಕಾರ ಮಾಡ್ತಿದ್ಯಾ ಅಂತಾನೆ. ಅಣ್ಣ, ಕಣ್ಣಿಗೆ ಸರಿಯಾಗಿ ಕಾಣಿಸ್ತಿದೆ, ಪಂಚಾಂಗ ಗ್ರಹಗತಿ ನೋಡಿದರೆ ಮನೆಗೆ ಏನೋ ತೊಂದರೆ ಇದೆ ಅನ್ನಿಸ್ತಾ ತೋರಿಸ್ತಿದೆ ಅಂತಾನೆ ರಾಮಾಚಾರಿ. ದೀಪದ ವಿಷಯನ ಹೇಳ್ತಾನೆ. ದೀಪ ಆರೋಯ್ತು ಅಂತ ಪಂಚಾಂಗ ಗ್ರಹಗತಿನ ನೋಡ್ತಿದ್ದೀನಿ, ಇದನ್ನೆಲ್ಲ ನೋಡ್ತಿದ್ರೆ ವ್ಯಕ್ತಿತ್ವನ ಮುಚ್ಚಿಟ್ಕೊಂಡು ಮನೆಯಲ್ಲಿ ಯಾರೋ ಬದುಕ್ತಿದ್ದಾರೆ, ಮನೆಯವರಿಗೆ ಮೋಸ ಮಾಡ್ತಿದ್ದಾರಾ ಅಂತ ಅಂತಾನೆ ರಾಮಾಚಾರಿ. ಅಂದರೆ ಅಂತಾನೆ ಕೋದಂಡ. ಮನೆಯಲ್ಲಿ ಮುಖವಾಡ ಹಾಕ್ಕೊಂಡು ಮನೇನ ನಂಬಿಸ್ತಿದ್ದಾರಾ ಅಂತ ಅಂತಾನೆ ರಾಮಾಚಾರಿ. ನನ್ನ ಹೆಂಡತಿ ಅಂತೂ ಹಾಗಿಲ್ಲ, ನಿನ್ನ ಹೆಂಡತಿ ಬಗ್ಗೆ ನನಗೆ ಗೊತ್ತಿಲ್ಲ. ಮನೆಯಲ್ಲಿದ್ದವರಿಂದ ಕೆಟ್ಟದಾಗಲ್ಲ, ಹೊರಗಿನಿಂದ ಬಂದವರಿಂದ ಕೆಟ್ಟದಾಗಬಹುದು. ಹೊರಗಿನಿಂದ ಬಂದವರು ಅಂತಂದರೆ ನನ್ನ ಹೆಂಡತಿ, ನಿನ್ನ ಹೆಂಡತಿ, ಕೃಷ್ಣನ ಹೆಂಡತಿ. ನನ್ನ ಹೆಂಡತಿ ಬಗ್ಗೆ ನನಗೆ ನಂಬಿಕೆ ಇದೆ. ರುಕ್ಕು ಈಗ ತಾನೇ ಮನೆಗೆ ಬಂದಿದ್ದಾಳೆ, ಅವಳು ಯಾಕೆ ಕೆಟ್ಟದ್ದು ಮಾಡ್ತಾಳೆ? ಇನ್ನು ನಿನ್ನ ಹೆಂಡತಿ, ಅವಳ ಬಗ್ಗೆ ತಿಳ್ಕೊ, ಸರಿನಾ ತಪ್ಪಾ ಅಂತ ಅಂತ ಕೋದಂಡ ಅಲ್ಲಿಂದ ಹೋಗ್ತಾನೆ. ಈಚೆ ವೈಶಾಖ ಚಾರುನ ಕರೆದು ಟ್ರೀಟ್ಮೆಂಟ್ ಕೊಡೋ ಹೊತ್ತಾಯಿತು, ಎಲ್ಲಿ ಹೋದಿಯೇ ಅಂತಾಳೆ. ಸರಿ ಅಕ್ಕ ಬಂದೆ ಅಂತ ಕಷಾಯ ಮತ್ತು ಸ್ಟಿಕ್ ತಗೊಂಡು ಬರ್ತಾಳೆ ಚಾರು. ಎಲ್ಲಿ ಆ ಜ್ಯೂಸ್ ಕೊಡು ಅಂತ ತಗೊಂಡು ರುಕ್ಕು ಹೇಗೋ ಚೇಂಜ್ ಮಾಡಿದಾಳೆ ಅಂತ ಯೋಚಿಸಿ ಜ್ಯೂಸನ್ನು ಕುಡಿದು ಚೇಂಜ್ ಮಾಡಿಲ್ವಾ ಕೈ ಇದೆ ಅಂತ ಅವಳನ್ನೇ ನೋಡ್ತಾಳೆ. ಜ್ಯೂಸ್ ಚೇಂಜ್ ಮಾಡಿದ್ದೀನಿ ಅಂತ ಅಂದ್ಕೊಂಡು ರುಕ್ಕು ವೈಶಾಖನ ನೋಡ್ತಾಳೆ. ಚಾರುನು ಮನಸ್ಸಲ್ಲಿ ಇಷ್ಟೆಲ್ಲ ಮಾಡಿದವಳು ಆ ಜ್ಯೂಸ್ ಚೇಂಜ್ ಮಾಡಲ್ವಾ ಅಂತ ಚಾರು ಅದನ್ನು ಕುಡಿದು ಸಿಹಿಯಾಗಿದೆ ಅಂತ ನಾನು ಕೊಡೋದು ಮಾಮೂಲಿ ಕಹಿ ಜ್ಯೂಸ್ ಅಂತ ಪುನಃ ಚೇಂಜ್ ಮಾಡಿರ್ತಾಳೆ. ಜ್ಯೂಸ್ ಕುಡ್ದ ಚಾರುನ ನೋಡ್ತಾಳೆ ವೈಶಾಖ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.